ಅವ್ರಿಗೆ ಅಧಿಕಾರಿಗೆ ಬರ್ತದೆ. ಏನು ಗಲಾಟೆ ಆಯ್ತು ಸಾರ್ವಜನಿಕರ ಮಧ್ಯದಾಗ? ಗೂಟ ಬಡಿಗೆ ಬಡಿಗೆ ತಂದು ಬಡ್ದಾಡಿದ್ರು. ಯಾಕೆ ಬಡ್ದಾಡ ಬಡ್ದಾಡಿದ್ರಿ ನೀವು? ಅದನ್ನ ಅಕ್ರಮನ ಬಂದ್ ಮಾಡಿದ್ರೆ ಜಗಳ ಆಗ್ತೈತಿ. ಒಬ್ಬ ಅಧಿಕಾರಿಯಾಗಿ ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಹೇಳ್ರಿ? ನೀವು ಹೆಂಗೆ ಮಾಡಿದ್ರೆ ಹೆಂಗೆ ಹೇಳ್ರಿ? ಕಾನೂನು ಕೈಗೆತ್ಕೊಂಡು ಕಾನೂನು ಶಿಸ್ತುಬದ್ಧವಾಗಿ ನಡೆಸ್ತಾರೆ. ನೀವೇ ಫೋನ್ ಮಾಡಬೇಡ್ರಿ ಅಂದ್ರೆ ಮತ್ತೆ ಯಾರಿಗೆ ಮಾಡ್ಬೇಕು ನಾವು?
ನಾವು ಹಂಗಂದಿಲ್ಲ.
ರೀ, ನಾನು ಇಲ್ಲಿ ನಾನೇನು ನಿನ್ನ ಮುಂದೆ ಏನು ಬಿರುದು ತಗೋಬೇಕಾಗಿಲ್ಲ. ನಾನು ನಾನು ಬಿರುದು ತಗೋಬೇಕಾಗಿಲ್ಲ. ನಾನು ಬೇಕಾದ್ರೆ ಐಜಿ ಜೊತೆಗೆ ಮಾತಾಡ್ತೀನಿ, ನಿನ್ನ ಮುಂದೆಲ್ಲ. ನೀನು ಒಬ್ಬ ಅಧಿಕಾರಾಗಿ ಇಲ್ಲಿ ಕಾನೂನು ಪಾಲನೆ ಮಾಡ್ಬೇಕಾ ಮಾಡಬಾರ್ದು? ನಾನು ಅಷ್ಟೇ ಹೇಳೋದು.
ಕಾನೂನು ಪ್ರಕಾರ ಕಾನೂನು ಪಾಲನೆ ಮಾಡ್ತೀವಿ ನಾವು.
ರೀ, ಕಾನೂನು ಏನ್ ಪ್ರಕಾರ ಇದೆಯಪ್ಪ? ತರ್ಸಲ್ಲ ಓ ಸೈಡ್ ತೋರ್ಸಿ. ಇವಾಗ ಕಾನೂನು ಏನ್ ಮಾಡಿ ಗಾಡಿಗೆ ಏನ್ ಬೇಡ ಅಲ್ಲ ಅಲ್ರಿ?
ಮಿಸ್ಕಮ್ಯುನಿಕೇಟ್ ಆಗಿರ್ತದೆ ಅದು.
ಇದು ಒಂದಲ್ರಿ.
ನಾವು ಮಾಡ್ತೀವಿ, ಮೇಲಧಿಕಾರಿ ಹೇಳ್ತೀವಿ.
ನಾನು ಹೇಳ್ತೀನಿ, ಹೇಳ್ತಿದ್ದೀನಿ, ಅಕ್ರಮ ಯಾಕೆ ಬಂದ್ ಮಾಡಕ್ಕಿಲ್ಲ ಹೇಳ್ರಿ. ಬಂದ್ ಮಾಡೋ ರೂಲ್ಸ್ ಐತೆ ಇಲ್ರಿ?
ಈಗ ಕೇಳ್ರಿ, ಅಕ್ರಮ ನಾವು ಬಂದ್ಮೇಲೆ ಸ್ಟಾರ್ಟ್ ಆಗಿಲ್ಲ, ಐವತ್ತು ವರ್ಷದಿಂದ ಐತಿ. ನಾವು ಬಂದ್ಮೇಲೆ ಭಾಳ ಕೇಸ್ ಮಾಡಿ ನನ್ನ ಕಡೆ ಡಾಕ್ಯುಮೆಂಟ್ ಐತಿ.
ಈ ನಾನು ನಾ- ನಾನು ನಾನು ಹೇಳ್ತದ್ಯಾ?
ಬಂದ್ ಮಾಡಿದ್ದೆ ಐತ್ರಿ, ಬಂದ್ ಮಾಡಿ ನಾ ಡಾಕ್ಯುಮೆಂಟ್ ಸಿಗವಲ್ಲ.
ಏ, ಸುಮ್ ಸುಮ್.
ಅಕ್ರಮ ಚಟುವಟಿಕೆ ಬಂದು ಬಿಡ್ತೀರಾ?
ಏ, ಬಿಡು ಗೌಡ್ರು, ಬಿಡ್ರಿ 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 ಗೌಡ್ರು, ಬಿಡ್ರಿ ಬಿಡ್ರಿ.
ಹೆಂಗ್ ಬಿಡ್ತೀರಿ? ನಾವೇನ್ ಬಿಡ್ತೀವಿ?
ಏ, ಬಿಡ್ರಿ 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 ಬಿಡ್ರಿ.
ನಾವು ಕೇಸ್ ಮಾಡೇವಿ.
ಐವತ್ತು ವರ್ಷ ಅವ್ನು ಕಳುವು ಮಾಡಿ, ಇವತ್ತು ಇವತ್ತು ಕಳುವು ಮಾಡಕ್ ನೋಡ್ತೀಯ? ಐವತ್ತು ವರ್ಷದ ಅವ್ನು ಕಳುವು ಮಾಡಿ ಹಿಂದಕ್ಕೆ ಆಗಿಲ್ಲ ಅಂತಾರೆ. ಇವತ್ತು ನಾವು ಅವ್ನ ಕಳುವು ಮಾಡೋಣ ಮಾಡಂತ ಹೇಳ್ತೀಯ?
ಮಾತ್ ಮಾತಿ ಮಾತು ಅಂತಾರಲ್ಲ, ಆ ಮಾತಿ ಮಾತು ಅಂತಾರಲ್ಲ, ಎಲ್ಲರಿಗೂ ಸಪೋರ್ಟ್ ಬೇಕು.
ಮತ್ತೆ ಇವಾಗ ಹೇಳ್ತಲ್ರಿ. ಹೌದ್ರಿ, ಎಲ್ಲರ ಸಪೋರ್ಟ್ ನಾವ್ ಬೇಕಾ?
ಇಲ್ಲಿ ನಾಗರಿಕರದ್ದು ಅಷ್ಟು ಸಪೋರ್ಟ್ ಬೇಕು,
ನಾವ್ ಬೇಕಾ ಜೊತೆಗೆ? ದೇಶ ಮಂದಿ ಜೊತೆಗೆ ಬೇಕಾ? ನಾಗರಿಕ, ಹೌದ್ರಿ, ನಾಗರಿಕ ಸಪೋರ್ಟ್ ಏನ್ ಬೇಕು?
ಸಪೋರ್ಟ್ ಮಾಡಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಜನರಿಗೆ.
ಏನ್ ಕ್ರಿಯೇಟ್ ಮಾಡ್ಬೇಕು?
ಇಲ್ಲೆಲ್ಲ ಪ್ರಶ್ನೆ ಭಾಳ ಪ್ರಾಬ್ಲಮ್ ಐತಿ.
ನಾವ್ ಹೇಳ್ಬೇಕು ಬುದ್ಧಿ.
ಇದ್ರ ಬಗ್ಗೆ ಬೇಕಾದ್ರೆ ನೀವು ನಿಮಗೆ ನಿಮಗೆ ನಿಮ್ಗೆ ಹಂಗ ಅಂದಿಲ್ಲ ನಾವು.
ನಾವ್ ಹೇಳಿದ್ರೆ ಫೋನ್ ಮಾಡ್ಬೇಡ ಅಂತಲ್ರಿ. ಮತ್ತೆ ಇನ್ನು ಅವೇರ್ನೆಸ್ ಏನ್ ಬೇಕು? ರೀ, ನಾವು
ಅದು ಮಿಸ್ ಮಿಸ್ಕಮ್ಯುನಿಕೇಟ್ ಆಗೈತಿ ಬಿಡ್ರಿ.
ನಾವು ಹಂಗಂದಿಲ್ಲ.
ಕನ್ಫರ್ಮ್ ಮಾಡ್ಕೇರಿ.
ನಾವ್ ಯಾರಿಗೂ ಫೋನ್ ಮಾಡಬೇಡ ಅಂತ ಅಂದಿಲ್ಲ, ಅಂದಿಲ್ಲ.
ನೀ- ನೀ- ಅಲ್ಲಲ್ಲ, ಏನ್ ತಲೆ ಇಟ್ಕೊಂಡು ನೀವ್ ಏನ್ ಮಾತಾಡ್ತೀರಿ ಅಂತೇಳಿ. ಯಾಕೆ ಬಂದ್ ಮಾಡ್ತಿಲ್ಲ ಅಕ್ರಮ? ಯಾಕೆ ಉಸಿರುಗಡೆ ಅಕ್ರಮ ಬಂದ್? ನನಗ ಗಾಡಿಗಳು ಹಿಡಿದು ನೀವು ಪಿ ಎಸ್ ಐಗಳು ಎಫ್ ಐ ಆರ್ ಮಾಡಿದ್ರಿ ಏನ್ರಿ? ನಿಮ್ಮ ಸ್ಟೇಷನ್ ಅಧಿಕಾರಿಗಳು ಇಲ್ಲ ಏನಪ್ಪ? ಟಿಪ್ಪರ್ಗಳು ಹಿಡಿದು ಎಫ್ ಐ ಆರ್ ಮಾಡಿದ್ರಿ ಇಲ್ಲ ಪಿ ಎಸ್ ಐ ಇಲ್ಲ.
ಯಾವ
ನಾನು ಹೇಳ್ತೀನಿ, ಅಧಿಕಾರಿಗಳು ಮಾಡಿದಂತ ಕಾನೂನು ಹೇಳ್ತಾ ಇದೀನಿ.
ಮುಂದೆ
ಮತ್ತೆ ಇವತ್ತು ಯಾಕೆ ಅಕ್ರಮ ಬಂದ್ ಮಾಡ್ತಿಲ್ಲ? ಇದೇ ಗೂಡೂರಾಗ ಯಾಕೆ ರಿವರ್ಸ್ ಮಕ್ಕಳು ಸತ್ವಲ್ಲ? ಲಾರಿಗಳು ಮಕ್ಕಳು ಸತ್ವಲ್ಲ? ಏನ್ ನಿಮ್ಗೆ ಹೇಳ್ಬೇಕೇನ್ ನಾನು ಕಾನೂನು? ಹಾ,
ಗುಂಡೂರಾವ್ ಮಕ್ಕಳ ಪ್ರಕಾರ
ನೆನಪಿಲ್ರಿ. ನೀನ್ ಅಧಿಕಾರ, ನಿನ್ ಅಧಿಕಾರಕ್ಕೆ ಯಾರು ಒಂದಾಗಲ್ಲ.
ಕನಿಗಿರಿ ಆ ಕಡೆ.
ಅದು ಲಿಮಿಟ್ಸ್ ಆ ಕಡೆ ಆ ಕಡೆ ಲಿಮಿಟ್ಸ್.
ಲವಲಿ ಲವಲಿ
ಸೋಮನಾಳ ಸೋಮನಾಳಾಗ ಮಕ್ಕಳು ರಿವರ್ಸ್ ಬಂದು ಸಾಲಿಲ್ಲ.
ಹೌದು
ಹಾ, ಅಲ್ರಲ್ರಲ್ರಿ, ಇದು ನಮ್ಮ ಸ್ಟೇಷನ್ ಬರ್ತ್ರಿ ಅದು.
ಲವಲಿ.
ಈ ಸೋಮನಾಳ ನಮ್ದೇ ಸ್ಟೇಷನ್ ಬರ್ತ್ರಿ.
ಮಧ್ಯದಲ್ಲಿ ಆಯ್ತು.
ಇಲ್ಲಿ ಪೋಸ್ಟ್ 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 ಮಾರ್ಟಮ್ ಇಲ್ಲಿ ಮಾಡಿದ್ರು.
ಹೌದು,
ಗೂಡೂರು ಎಲ್ಲಿಗೆ ಬರ್ತದೆ?
ಅವತ್ತು ಡಾಕ್ಟರ್ ಅವೈಲೇಬಲ್ ಅಂತ ಇಲ್ಲಿ ಬಂದ.
ಗೂಡೂರು ಇಲ್ಲಿಗೆ ಬರುತ್ತೆ.
ಆದ್ರೆ ಆಗಿದ್ದು ಆಗಿದ್ದು ಆಕ್ಸಿಡೆಂಟ್ ರೈಸ್ ಪಾತ್ಗೆ
ಲವ್ಲಿ ಮತ್ತೆ ಹೇಳ್ತಾರೆ. ಅಲ್ರಿ, ಇವೆಲ್ಲ ಯಾಕೆ ಆಗ್ತಾವ?
ಬಾರ್ಡ್ರ್ ಬಾರ್ಡ್ರಲ್ಲಿ
ರಾತ್ರಿ ಹಗಲಿ ರಾತ್ರಿ ಅಕ್ರಮದಾಗಿ ಒಡೆಯೋ ಸಲಗಲ್ಲ ಆಗದ
ಬಾರ್ಡ್ರ್ ನಿಮ್ಮ ಸ್ಟೇಷನ್ಗೆ ಬರ್ತದೆ.
ನೋಡ್ರಿ. ನಾನು
ಇಲ್ಲ, ಮನೆಗೆ ಗುಡಿ
ಇಲ್ಲ, ಅವರೇ
ಅಲ್ಲ.
ನಾವು ಮನೆ ಕೊಡ್ತೀವಿ ಸೀರಿಯಸ್ ಅಲ್ಲ.
ಕ್ರಮ ತಗೊಳಕ್ಕೆ ನಾನು ಮೇಲಧಿಕಾರಿಗೆ ತಿಳುವಳಿಕೆ ಮಾಡ್ತೀನಿ.
ಇದು ನಾವು ಈ ಅಕ್ರಮ ಬಂದಾಗಿಲ್ಲನ್ರಿ. ಜನರ ಸಹಾಯ ಮಾಡ್ಬೇಕಂತ ಇವರೇ ಜನರು ಹೇಳ್ತಾ ಇದಾರ. ಅಧಿಕಾರಿಗಳು ಅಡ್ವಾನ್ಸ್ ಫೋನ್ ಮಾಡಿ ಹೇಳ್ತಾ ಇದಾರೆ, ನಾವು ಬರ್ತೇವೆ ನೀವು ಹೋಗ್ರಂತ. ಈ ಮಟ್ಟಿಗೆ ಮತ್ತೆ ಅಕ್ರಮ ಮಾಡ್ಲಾರ್ದು ಒಲ್ಲೆಂತಾರೇನ್ರಿ? ನಿಮ್ಗೆ ಎಷ್ಟು ಕಾಲಿಂಗ್ ಇರ್ತದೆ ನಮ್ಗೆ ಅಷ್ಟೇ. ಪ್ರತಿ ಬೂತ್ ಫೋನ್ ಮಾಡ್ತಾರೆ, ಏನು ಅಕ್ರಮ ನಡೀತೆ ಅಂತ. ನಾವೇನು ಸುಳ್ಳು ಸುಳ್ಳು ಹೇಳ್ಬೇಕಂತ ಐತಾ? ಏನ್ ನಿಮ್ ಕೈಲಿ ಸುಳ್ಳು ಹೇಳಿ ಜನರ ಅಪ್ಪ ಆಲ್ಟ್ರೇಷನ್ ಮಾಡ್ಬೇಕಂತ ಐತಾ? ಜನರ ಮನ ಒಪ್ಬೇಕಂತ ಇಲ್ಲಲ್ಲ. ಕಾನೂನು ಚೌಕಟ್ಟು ಏನಂತ ಮಾಡ್ರಿ ಶಿಸ್ತುಬದ್ಧವಾಗಿ. ಈಗ ಉಸುಕು ಹೊಡಿತಾರೆ ಮೈನಿಂಗ್ ಪಾಯಿಂಟ್ ಇತ್ತು ನಿರ್ವಿಲ್ಲಲ್ಲ, ಲೀಡ್ ತುಂಬ್ತಾರೆ ಹೊಡಿತಾರೆ. ನಾವು ಹೇಳಕ್ ಬರ್ತದ? ಎಸ್ ಹೊಡಿಸ್ತೀಯಪ್ಪ, ಎಷ್ಟು ಡಾಕ್ಟರ್ ನಿನ್ ಜೊತೆ ಮಾತಾಡಿಲ್ಲ, ಹಾಕ್ಸ್ ಲೀಡ ಓಶ್ ಬರೋದು ತೋರ್ಸ್ಲಿ ಗೀಡಿಯಲ್ಲಿ. ಸುಮ್ಮನೆ ಯಾಕೆ ಮಾತಾಡ್ತೀನಿ? ಕಾನೂನು ತಗೊಂಡು ಸೀರಿಯಸ್ ಕೆಲಸ ಮಾಡು ಸರ್.
ಹೋಗ್ಲಿ ಬಿಡಿ, ಮನವಿ ಮನವಿ ಕೊಡಿ, ಮಾಡಿ.
ನಾನು ಹೇಳ್ತಿದ್ದೀನಿ, ಇಲ್ಲಿವರೆಗೆ ನಾವು ಈ ಹದಿನೈದು ವರ್ಷದ ಇವತ್ತು ಪೊಲೀಸ್ ಸ್ಟೇಷನ್ ಬಂದು ಹೇಳ್ತೀನಿ. ಫಸ್ಟ್ನಾಗ ನಾವು ಪ್ರತಿಯೊಬ್ಬ ಅಧಿಕಾರಿ ಫೋನ್ನಾಗ ನೀವು ನಿಮಗೆ ನಾನು ಕಾಲ್ ಮಾಡ್ತಾ ಇರ್ತೀನಿ. ನಿಮ್ಗೆ ಏನು ಹೇಳ್ತಿದ್ದೀನಿ? ಮಾಡ್ತಿದ್ರೆ ಕೆಲಸ ಸರಿ ಮಾಡ್ತಿದ್ರ ನೀವು ನಿಮ್ಮ ಬಗ್ಗೆ ನಾವು ಹೇಳಕ್ಕಾಗ್ತದ? ಅಲ್ಲ, ಪ್ರತಿಯೊಂದು ಎರಡು ಕಡೆ ತೂಕ ಮಾಡಿ ನೋಡಿ ಸರಿ
ಏನು ಈಕ್ವಲ್ ಆಗಿ ಹೋಗಲ್ಲ
ಈಗ ಕೇಳ್ರಿ, ಇಲ್ಲಿ ನಾವು ಕಾನೂನು ಪ್ರಕಾರನೇ ಕೆಲಸ ಮಾಡತ್ತೀವಿ.
ಮಾಡ್ತಾರಲ್ಲ. ಹಾ,
ನಾವು ಬಂದ್ಮೇಲೆ ಎಷ್ಟು ಓ ಸಿ ಕೇಸು, ಎಷ್ಟು ಎಸ್ ಪಿ ಕೇಸು, ಎಷ್ಟು ಮಸ್ಕಾ ಕೇಸ್ ಮಾಡಿವಿ ಅನ್ನೋದು ನಮ್ಮ ಕಡೆ ಡಾಕ್ಯುಮೆಂಟ್ ಐತಿ. ಐದು ವರ್ಷ ನಾ ಬಂದ್ಮೇಲೆ ಎಂಟು ತಿಂಗಳ ಒಂಬತ್ತು ತಿಂಗಳ ಹೈಯೆಸ್ಟ್ ಕೇಸ್ ಮಾಡೀವಿ ನಾವು. ಯಾರ ಜೊತೆಗೂ ಇದಿಲ್ಲ.
ಸರ್. ನಾವು ತಪ್ಪು ಮಾಡಿದ್ರೆ ನಮ್ಮ ಮೇಲೆ
ಇಲ್ಲ ಇಲ್ಲ ಕೇಳ್ರಿ, ಹೇಳ್ತೀನಿ, ಯಾರ ಮೇಲೆ ನಮ್ದೇನು ದ್ವೇಷ ಇಲ್ಲ. ನಾವು ನೌಕರಿ ಮಾಡೋರು. ಇವತ್ತು ಈ ಊರಾಗ ಇರ್ತೀವಿ, ಮತ್ತೊಂದು ಮತ್ತೊಂದು ಊರಾಗ ಹೋಗ್ತೀವಿ. ನಾವೇ ಇಲ್ಲೇ ಇರ್ಬೇಕು ಅಂತ ಏನಿಲ್ಲ.
ಈ ಊರ್ ಮೇಲೆ ನಾವು ನಿಮ್ಮ ನೆನ್ಸ್ಕೋಬೇಕು, ಹಂಗಿರ್ಬೇಕು ನೀವು.
ನೀವೆಲ್ಲ ಎಲ್ಲ ಕೇಳ್ರಿ, ಒಂದು ನಿಮಿಷ ಒಂದು ನಿಮಿಷ ಕೇಳ್ರಿ. ನೀವೇ ಇಲ್ಲಿರೋದು, ನಿಮ್ಮೂರಿದು, ಹೌದಾ?
ಸನ್ಮಾನ ಮಾಡಿ ಕಳ್ಸ್ಬೇಕು ನಾವು.
ನಿಮ್ಮೂರು ಇಂಪ್ರೂವ್ ಆಗ್ಬೇಕು ಅಂದ್ರೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು, ಹೌದಾ?
ಸಪೋರ್ಟ್ ಅಲ್ರಿ, ನಾವು ಸಪ್
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾ ಮಾತಾಡ್ತೀನಿ, ಹೌದಾ? ಇಲ್ಲಿ ಯಾರ ಜೊತೆಗೆ ನಾವು ಇನ್ವಾಲ್ವ್ಮೆಂಟ್ ಇಲ್ಲ, ಹೌದಾ? ನಮಗೆ ಅಂತ ಅಂತ ದುಸ್ ದುಸ್ಥಿತಿನೂ ಇಲ್ಲ, ಹೌದಾ? ನಾವು ಯಾವಾಗಲೂ ಕರೆಕ್ಟಾಗಿ ಕೆಲಸ ಮಾಡಿ ಕಾನೂನು ಪ್ರಕಾರವಾಗಿ, ಮುಂದೆನೂ ಕಾನೂನು ಪ್ರಕಾರ ಕೆಲಸ ಮಾಡ್ತೀವಿ ನಾವು.
ಮಾಡ್ರಿ, ನಾವು
ಹಾಂ,
ಅಲ್ರಿ, ಹೋಲ್ ಬಿಡಪ್ಪ, ಹೋಲ್ ಬಿಡಪ್ಪ.
ಸಪೋರ್ಟ್ ಕಾನೂನು ನಾವು ನಾವು ಸಪೋರ್ಟ್ ಮಾಡ್ತೀವಲ್ಲ.
ನಾನು ಬೇಡ ಬೇಡ ಊರ್ಸ್ ಹೇಳೋದು. ನಾನು ಮಾತಾಡಿದ ಜನಗಳು ಅವೆಲ್ಲ ಫೋನ್ನಲ್ಲಿ ಇದಾವ, ಬೇಡ.
ಬೇಡ ಬಿಡಿ, ಇರ್ಲಿ ಬಿಡಿ, ಬೇಡ ಅದು.
ಅಲ್ಲ ಅಲ್ಲ,
ಅಲ್ಲ
ಈಗ ನೀವು ಕೊಡ್ರಿ.
ಮೈಲಾಪುರದಿಂದ ಅವ್ರ ಘಟನೆ ಹೇಳ್ತೀನಿ ನಾನು. ಕಾಲಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೀನಿ.
ಅಲ್ಲ, ಇಲ್ಲಿ ಬಹಿರಂಗ ಚರ್ಚೆ ಬೇಡ ಬಿಡಿ, ಬೇಡ.
ಮೈಲಾಪುರದಾಗ ಆದ ಘಟನೆ ನನಗೆ ಬೇಡ, ಮನೆ ಕೊಡ್ರಿ.
ಈಗ ಮನವಿ ಕೊಡ್ರಿ, ನಮ್ಮ ಮೇಲಧಿಕಾರಿಗೆ ಗಮನಕ್ಕೆ ತರ್ತೀನಿ.
ಅಲ್ಲ, ನಾವು ನೋಡ್ರಿ, ಇವಾಗ ಒಂದು ಹೇಳ್ತೀನಿ ಸರ್, ಇವಾಗ ಒಂದು ಅಲ್ಲಲ್ಲ, ನಾವು ಒಂದು ಹೇಳ್ತಿದೀವಿ, ಶಿಸ್ತುಬದ್ಧವಾಗಿ ಅಕ್ರಮನ ಎಲ್ಲ ಇಲ್ಲ ಎಲ್ಲದ್ರಿಂದ.
ಒಳಗ್ ಮಾತಾಡ್ತು ತಗೊಳ್ರಿ ಮನೆ ಕೊಡ್ಬರ್ರಿ.
ಇವಾಗ ಮೈನಿಂಗ್ ನೀವೊಬ್ಬ ಸದಸ್ಯರು, ಹೌದಾ?
ಏ ನಾರಾಜ್ ಯಾರ್ಯಾರು ಬರ್ರಿ.
ಫೋನ್ ಮಾಡ್ರಿ ಅಂತಾರೆ, ಸರ್ ಮೈನಿಂಗ್ ಕೊಡ್ಲಾರ ಸರ್ ಲೆಟರ್ ಅಂತ.
ಟಾಸ್ಕ್ ಟಾಸ್ಕ್ ಫೋರ್ಸ್ಗೆ
ಅಂದ್ರೆ ನೀವ್ ಯಾಕೆ ಇರ್ತೀರ ಸದಸ್ಯರು?
ಈ ಕಡೆ ಬನ್ನಿ,
ನೀವೊಬ್ಬ ನಂಬರ್ಸ್ ಇಲ್ಲ ಅದರಲ್ಲಿ,
ಅಲ್ಲಿ ಅಲ್ಲಿ.
ಟಾಸ್ಕ್ ಫೋರ್ಸ್ ಇದೆ.
ಮತ್ತೆ ನಿಮ್ಗೆ ರೂಲ್ಸ್ ಇಲ್ಲ ಹಿಡಿಯಕ ಬೇಕಿದ್ದ ಗಾಡಿ.